ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. laxmeshwar ಅಗತ್ಯತೀರ್ಥ ರಸ್ತೆಯಲ್ಲಿನ ಎಫ್ಎಂಪಿಬಿ ಪ್ರಾರ್ಥನಾ ಮಂದಿರದಲ್ಲಿ ಬುಧವಾರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರು ಕೇಕ್ ಕತ್ತರಿಸುವ ಮೂಲಕ crismas ಹಬ್ಬಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಫಾದರ್ ಜಿ ನಾಯಕ್ ದಂಪತಿ, ಪುರಸಭೆ ಸದಸ್ಯರಾದ ವಿಜಯ್ ಕರಡಿ, ರಾಮಣ್ಣ ಗಡದವರ, ನಾಗರಾಜ್ ಮಡಿವಾಳರ, ತಿಪ್ಪಣ್ಣ ಸಂಶಿ, ಚಂದ್ರಶೇಖರ್ ಹೂಗಾರ್ ಸೇರಿದಂತೆ ಮತ್ತಿತರರು ಇದ್ದರು. ನಂತರ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಜರುಗಿತು. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.
ಜೀವಿತವನ್ನು ನಿನ್ನ ಸೇವೆಗಾಗಿ ಕೊಡುತ್ತೇವೆ, ಮುಡುಪಾಗಿಡ್ತೇವೆ. ನಿನ್ನ ರಕ್ತ ಕೋಟೆಯಲ್ಲಿ ಮುದ್ರೆ ಹಾಕಿ ಸ್ವಾಮಿ, ನಿನ್ನ ವಾಕ್ಯದ ರಹಸ್ಯವನ್ನು ಪ್ರಕಟಪಡಿಸು, ನಿನ್ನ ಚಿತ್ತ ಉದ್ದೇಶ ನೆರವೇರಿಸು, ನಿನ್ನ ಆಲೋಚನೆಗೆ ಅನುಗುಣವಾಗಿ ಉಪಯೋಗ ಮಾಡು. ಯೇಸುವಿನ ಮಹಿಮೆಯುಳ್ಳ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆಯೇ.
ಅದಕ್ಕೆ ಆ, ನಾನು ಅದಕ್ಕೆ ನಿಜವಾಗ್ಲೂ ಯಾವುದೇ ಒಂದು ಪ್ರಾರ್ಥನೆ ಮಾಡಿ, ಯಾವ ದೇವರ ಬಗ್ಗೆ ಆಗಲಿ, ಯಾವ ಆ ದೇವರು ಈ ದೇವರ ಅನ್ನೋಕ್ಕಿಂತ ಇವತ್ತು ಯಾವುದೇ ನನ್ನ ಮನಸ್ಸಿಗೆ ಒಂದು ಕಲಹ ಆಗಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಆ ಅದಕ್ಕೋಸ್ಕರ ಮನೆಯಲ್ಲಿ ತೀವ್ರ ಜಗಳ ಆಗ್ತದೆ, ಸ್ವಲ್ಪ ಮಾನಸಿಕ ಒತ್ತಡ ಆಗ್ತದೆ, ಆಮೇಲೆ ಮನೆಯಲ್ಲಿ ಜಗಳ ಆಗಿ ಏನು ಮಾಡೋಕ್ಕಾಗಿಲ್ಲ, ಏನ್ ದವಾಖಾನೆಗೆ ಹೋದ್ರು ಕೂಡ ಚರ್ಚೆ ಏನ್ ಮಾಡೋಕ್ಕಾಗಲ್ಲ, ಅದನ್ನ ಸಮಸ್ಯೆನ ಬಗೆಹರಿಸಕ್ ಆಗದಂತ ಕೆಲಸ ಇವತ್ತೇ ಯೇಸು ಕ್ರಿಸ್ತ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಮಠದಲ್ಲಿ ಇಟ್ಕೊಂಡು ಇವತ್ತು ಬಂದು ಒಂದು ಐದು ನಿಮಿಷ ಆದ್ರೂ ಕೂಡ ಕೂತು ಆ ಒಂದು ಸ್ಥಳದಲ್ಲಿ ಕೂತು ನಾವು ಪ್ರಾರ್ಥನೆ ಮಾಡಿದ್ರೆ ಬಂದ.